ನಾವು ಈ ವಿಡಿಯೋದಲ್ಲಿ ಕಾಶಿ ವಿಶ್ವನಾಥ ಮಂದಿರ ಇರುವ ವಾರಣಾಸಿಗೆ ಎರಡು ದಿನಗಳ ಟೂರ್ ಪ್ಲಾನ್ ನೀಡಲಿದ್ದೇವೆ. ಎರಡೇ ದಿನದಲ್ಲಿ ಕರ್ನಾಟಕದಿಂದ ಹೋಗಿ ಕರ್ನಾಟಕಕ್ಕೆ ರಿಟರ್ನ್ ಬರುವ ಟೂರ್ ಪ್ಲಾನ್ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕಾಶಿ ವಿಶ್ವನಾಥ ಮಂದಿರ ಇರೋದು ವಾರಣಾಸಿಯಲ್ಲಿ. ವಾರಣಾಸಿ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ವಾರಣಾಸಿಗೆ ಹತ್ತಿರದ ಏರ್ಪೋರ್ಟ್ ಯಾವುದಂತ ನೋಡಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇದು ವಾರಣಾಸಿಲೇ ಇದೆ. ಈ ಏರ್ಪೋರ್ಟ್ ಹತ್ತಿರದ ಏರ್ಪೋರ್ಟ್ ಆಗಿದೆ. ಕಾಶಿ ವಿಶ್ವನಾಥ ಮಂದಿರದಿಂದ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ದೂರ ಇದೆ. ವಿಮಾನದ ಮೂಲಕ ಬರೋದಾದ್ರೆ ವಾರಣಾಸಿಗೆ ನೀವು ಇಲ್ಲಿಗೆ ಬರಬೇಕು. ನಾವೀಗ ಒಂದು ಟೂರ್ ಪ್ಲಾನ್ ನೀಡ್ತೇವೆ. ಬೆಂಗಳೂರಿಂದನೇ ಟೂರ್ ಪ್ಲಾನ್ ನೀಡ್ತೇವೆ. ನೀವು ಈ ರೀತಿಯಲ್ಲಿ ಕೂಡ ನಿಮ್ಮ ಟೂರ್ನ ನೀವು ಪ್ಲಾನ್ ಮಾಡ್ಕೊಳ್ಬೋದು. ನಾವಿಲ್ಲಿ ಶುಕ್ರವಾರ ಹೊರಡ್ತಿದ್ದೇವೆ. ನೀವು ಯಾವ ದಿವಸ ಬೇಕಾದರೂ ಹೊರಡ್ಬೋದು. ನಾವಿಲ್ಲಿ ಶುಕ್ರವಾರನೇ ಹೊರಡ್ತಾ ಇರೋದು. ಬೆಳಿಗ್ಗೆ ಆರು ನಲವತ್ತೈದಕ್ಕೆ ನಾವು ಬೆಂಗಳೂರಿಂದ ಹೊರಡ್ತೇವೆ ಈ ಫ್ಲೈಟ್ ಮೂಲಕ. ಎರಡು ಗಂಟೆ ಮೂವತ್ತು ನಿಮಿಷಗಳ ಜರ್ನಿ ಇರ್ತದೆ ಅಷ್ಟೇ. ಬೆಂಗಳೂರಿಂದ ಆರು ನಲವತ್ತೈದಕ್ಕೆ ಹೊರಟು ನೀವು ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ನೀವು ಹೋಗಿ ತಲುಪಿರ್ತೀರಾ. ಐದು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಎಲ್ಲ ಆಗ್ತದೆ. ಈ ರೀತಿಯಲ್ಲಿ ನೀವು ಬೆಂಗಳೂರಿಂದ ವಾರಣಾಸಿಗೆ ನೀವು ಫ್ಲೈಟ್ ಮೂಲಕ ಹೋಗ್ತೀರಾ. ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ನೀವು ಹೋಗಿ ಅಲ್ಲಿ ತಲುಪಿರ್ತೀರಾ. ವಾರಣಾಸಿ ಏರ್ಪೋರ್ಟಿಂದ ಕಾಶಿ ವಿಶ್ವನಾಥ ಮಂದಿರ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ದೂರ ಇದೆ. ಈಗ ನಾವು ವಾರಣಾಸಿ ತಲುಪಿದ್ದೇವೆ. ವಾರಣಾಸಿಲಿ ನೋಡಬೇಕಾದ ಪ್ಲೇಸ್ಗಳನ್ನ ನಾವು ಇಲ್ಲಿ ಕೊಟ್ಟಿದ್ದೇವೆ. ಬೆಳಿಗ್ಗೆ ಹೊತ್ತಿಗೆ ಗಂಗಾರತಿ ನಡೀತಿದೆ ಅಸ್ಸಿ ಘಾಟಲ್ಲಿ, ಅದನ್ನ ನೋಡ್ಬೇಕು ನೀವು. ದಶಾಶ್ವಮೇಧ ಘಾಟಲ್ಲಿ ಗಂಗಾರತಿ, ಇದು ಸಂಜೆ ಹೊತ್ತಿಗೆ ಇರ್ತದೆ. ಕಾಶಿ ವಿಶ್ವನಾಥ ಮಂದಿರಕ್ಕೆ ನೀವು ಹೇಗೂ ಭೇಟಿ ನೀಡಿ ನೀಡ್ತೀರಾ. ಅದಾದ್ಮೇಲೆ ಹತ್ರದಲ್ಲೇ ಮಣಿಕರ್ಣಿಕಾ ಘಾಟ್ ಕೂಡ ಇದೆ, ಅದಕ್ಕೂ ನೀವು ಕೂಡ ಭೇಟಿ ನೀಡಬೇಕು. ಹೀಗೆ ಇನ್ನು ಪ್ರಮುಖವಾದ ಸ್ಥಳಗಳನ್ನೆಲ್ಲ ನಾವು ಕೊಟ್ಟಿದ್ದೇವೆ. ಈ ಸ್ಥಳಗಳಿಗೆಲ್ಲ ನೀವು ಭೇಟಿ ನೀಡಬಹುದು. ಶುಕ್ರವಾರ ಬೆಳಿಗ್ಗೆ ಬಂದಿರ್ತೇವೆ ನೋಡಿ. ಸಂಜೆವರೆಗೆ ನೀವು ಪ್ಲೇಸ್ಗಳನ್ನ ನೋಡಿಕೊಂಡು ಸಂಜೆ ನೀವು ಶುಕ್ರವಾರ ವಾರಣಾಸಿಯಲ್ಲೇ ಸ್ಟೇ ಆಗಬೇಕು. ಧರ್ಮಶಾಲೆಗಳಲ್ಲಿ ಇರೋದ್ರಿಂದ ನಿಮಗೆ ಕಡಿಮೆಗೂ ಕೂಡ ರೂಮ್ ಸಿಗ್ತದೆ. ಧರ್ಮಶಾಲದ ಆನ್ಲೈನ್ ಬುಕಿಂಗ್ ಹೆಚ್ಚಾಗಿರೋದಿಲ್ಲ. ದಶಾಶ್ವಮೇಧ ಘಾಟ್ ಹತ್ರ ನಿಮಗೆ ನದಿ ತೀರದಲ್ಲೆಲ್ಲ ಬೇಕಂತಿದ್ರೆ ನೀವು ಆನ್ಲೈನಲ್ಲೇ ಬುಕಿಂಗ್ ಮಾಡ್ಕೊಂಡು ಬನ್ನಿ. ನಾವೀಗ ರಿಟರ್ನ್ ಬರೋದ್ರ ಬಗ್ಗೆ ನೋಡೋಣ. ನಾವಿಲ್ಲಿ ಶನಿವಾರ ರಾತ್ರಿ ರಿಟರ್ನ್ ಹೋಗೋದನ್ನ ಕೊಟ್ಟಿದ್ದೇವೆ. ನೀವು ಒಂದು ದಿವಸ ಇದ್ದು ಆದಿತ್ಯವಾರ ರಿಟರ್ನ್ ಬರೋದಾದ್ರು ಆದಿತ್ಯವಾರ ರಾತ್ರಿ ರಿಟರ್ನ್ ಬರೋದಾದ್ರು ಕೂಡ ಬರ್ಬೋದು. ನಾವಿಲ್ಲಿ ಕೊಟ್ಟಿರೋ ಸಮಯದಲ್ಲಿ ನಿಮಗೆ ಆದಿತ್ಯವಾರ ಕೂಡ ಫ್ಲೈಟ್ ಇರ್ತದೆ. ಹಾಗಾಗಿ ನೀವು ಶನಿವಾರ ಬರೋದಾದ್ರು ಬರ್ಬೋದು, ಆದಿತ್ಯವಾರ ಬರೋದಾದ್ರು ಬರ್ಬೋದು. ಆದಿತ್ಯವಾರ ರಾತ್ರಿವರೆಗೆ ನೀವು ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ನೀವು ಆದಿತ್ಯವಾರ ರಾತ್ರಿ ಕೂಡ ರಿಟರ್ನ್ ಹೊರಡ್ಬೋದು. ನಾವಿಲ್ಲಿ ಶನಿವಾರ ರಾತ್ರಿನೇ ರಿಟರ್ನ್ ಹೊರಡ್ತಾ ಇದ್ದೇವೆ. ರಾತ್ರಿ ಎಂಟು ಗಂಟೆ ಇಪ್ಪತ್ತು ನಿಮಿಷಕ್ಕೆ ವಾರಣಾಸಿಯಿಂದ ಹೊರಡ್ತೀರಾ. ಎರಡು ಗಂಟೆ ಮೂವತ್ತೈದು ನಿಮಿಷ ನಿಮಗೆ ಫ್ಲೈಟಲ್ಲಿ ಜರ್ನಿ ಇರ್ತದೆ. ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ನೀವು ಹೋಗಿ ಬೆಂಗಳೂರನ್ನ ತಲುಪ್ತೀರಾ. ಶನಿವಾರ ರಾತ್ರಿ ನೀವು ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಬೆಂಗಳೂರನ್ನ ತಲುಪ್ತೀರಾ. ಫ್ಲೈಟ್ ಮೂಲಕ ಹೋಗಿ ಬರೋದಾದ್ರೆ ಈ ರೀತಿಯಲ್ಲೆಲ್ಲ ನೀವು ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ನಿಮ್ಮ ಊರಿಂದ ನಿಮಗೆ ವಾರಣಾಸಿಗೆ ಹೇಗೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ, ನಿಮ್ಮ ಊರಿಂದ ರೈಲ್ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಊರನ್ನ ನೀವು ಕಮೆಂಟ್ ಬಾಕ್ಸ್ ತಿಳಿಸಿ, ನಾವು ನಿಮಗೆ ಅಲ್ಲಿಗೆ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇವೆ. ಇದ್ರ ಹಿಂದೆ ಕೂಡ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ ವಾರಣಾಸಿಗೆ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.